ಯಾಕ ಬಡವ್ರ ಕಣ್ಣಿಗೆ ಕಾಣೋದಿಲ್ರಿ ಸಿದ್ದರಾಮಯ್ಯ ಸರ್ಗೆ? ನಾವು ಕಾಂಗ್ರೆಸ್ನವರು, ನಾವ್ ಎಲ್ಲರಿಗೆ ಕೈ ಹಿಡ್ತೀವಿ, ನಾವ್ ಎಲ್ಲರಿಗೆ ಒಳ್ಳೇದ್ ಮಾಡ್ತೀವಿ ಅಂತಾರ. ಈಗ ಏಕದುಮ್ಮ ರೋಡಿಗೆ ಇದ್ದರಿಗೆ ಪ್ರತಿ ಒಂದ್ ಜೀವನ ಮಾಡ್ಯಾರಿಗೆ ರೀ. ಒಂದು ಚಪ್ಲಿಗೆ ಮಳಿ ಬಡಿಯವಾಗ್ಲಿ, ಒಂದು ಅಲ್ಲ ಕೋತಂಬರಿ ಆಗ್ಲಿ, ಒಂದು ಗ್ಯಾರೇಜ್ ಆಗ್ಲಿ, ಕಷ್ಟದ ಅಂಗಡಿ ಆಗ್ಲಿ, ಬೀಡಿ ಅಂಗಡಿ ಆಗ್ಲಿ, ಪಾನ್ ಶಾಪ್ ಆಗ್ಲಿ, ಒಬ್ಬ ಹೆಣ್ಮಗಳು ಒಂದು ಹಂಗಿ ಚಡ್ಡಿ ಮಾರ್ಲಿ, ಒಂದು ಜೋಗ್ಯಾರ ಮಾಲ್ ಸಾಮಾನು ಮಾರ್ಲಿ, ಪ್ರತಿ ಒಬ್ರಿಗೆ ಅವ್ರವ್ರ ಹಕ್ಕ ಅವ್ರವ್ರು ಮಾಡ್ಕೊಂಡ್ ತಿಂತಾರೆ. ಇನ್ನೊಬ್ರಿಗೆ ಕೊಡ್ರಿ ಅಂತ ಅವ್ರೇನ್ ದೇ ಅಂತ ಹೋಗಲ್ಲ. ನಾವು ದುಡ್ಕೊಂಡ್ ತಿನ್ನೋದು ರೋಡಿನ ಮೇಲೆ. ನಮಗೆ ಎಲ್ಲಿ ಜಾಗ ಬೇಕಾಗಲ್ರಿ. ತಿಳಿದವರು ನೀವು ದೊಡ್ಡವರು, ಬಡವರಿಗೆ ಹೊಟ್ಟಿ ನೂಸ್ಬ್ಯಾಡ್ರಿ, ಬಡವ್ರಿಗೆ ಕಣ್ಣೀರು ಹಾಕ್ಸ್ಬ್ಯಾಡ್ರಿ. ಬಡವ್ರಿಗೆ ಅಷ್ಟ್ ಕಣ್ಣೀರ್ ಹಾಕ್ಸಿದ್ರ ಅವ್ರು ಎಲ್ಲಿ ಹೋಗ್ಬೇಕು? ದೊಡ್ಡವ್ರಂತ ಓಟ್ ಹಾಕಿದ್ರು, ಈಗ ನಮ್ಮನ್ನ ದಡ್ರು ಮಾಡಿಬಿಟ್ರಲ್ರಿ ಸರ್ ಇವ್ರು. ಹೆಂಗ ಜೀವನ ನಮ್ದು ಮುಂದ? ಪ್ರತಿಯೊಂದು ವ್ಯಾಪಾರ ಮಾಡೋರಾಗ್ಲಿ, ಪ್ರತಿಯೊಬ್ರು ಬಡವರು ಬಡಗಿ ಮನೆಯಲ್ಲಿ ಇರೋದು. ಈಗ ಎಂಟ್ ಹತ್ತು ದಿವ್ಸ ಆತು, ಎಲ್ಲ ಅಂಗಡಿಗಳು ಏಕ ಏಕ ದುಮ್ಮ ಜೆ ಸಿ ಬಿ ತಂದ್ರು, ದೊಡ್ಡ ದೊಡ್ಡ ಸರ್ ಬಂದ್ರು, ಪೊಲೀಸರು ಬಂದ್ರು. ನೀ ಹಿಂದಕ್ ಸರ್ಕಮ್ಮ, ಹಿಂದಕ್ ಸರ್ಕಾರಿ ಸಾಮಾನ್ಯ ಸರ್ ನಮ್ಮ ಇದಾತ ನಿಮ್ಗ ಎಳಿವಿಲ್ಲ ಸರ್ಕಾರಿ, ಹಿಂದಕ್ ಸರ್ಕಾರಿ ನಾವ್ ಒಯ್ತೀವಿ, ಇಲ್ಲ ಅಂದ್ರೆ ನೀವು ತಕ್ಕೋರಿ. ಏಕ ಏಕ ದುಮ್ಮ ಮಾಡಿ ಅದ್ರಂಗ್ ಮಾಡಿದ್ರಿ ಹೆಣ್ಮಕ್ಳು ಏನ್ ಮಾಡಕ್ಕಾಗತ್ತ? ಹಾ, ಇಲ್ಲ ಓಣ್ಯಾಗ ಹೋಗ್ರಿ ಅಂತಾರ. ಆ ಬಾಜಾರ್ದಾಗ ಬಂದು ಇದ್ದು ಡಬ್ಬಿ ಕಿತ್ತೋಕಟ್ರಿ. ಈಗ ನಾವ್ ಎಲ್ಲಿ ಹೋಗಿ ಜೀವನ ಮಾಡ್ಬೇಕು? ನಮಗ್ ಬೇಕಾಗಿಲ್ರಿ ಸರ್, ನಮ್ನ ಇದ್ದಲ್ಲೇ ಜಾಗ ಕೊಡ್ಲಿ. ನೀವು ರೋಡ್ ಅಗಲ್ ಮಾಡ್ತೀವಿ ಅಂತೀರಿ, ನೀವು ರೋಡ್ ಅಗಲ್ ಮಾಡ್ರಿ. ಖಾಲಿ ಮಂದಿ ಅಡ್ಡಾಡಕ ರೋಡ್ ಅಗಲ್ ಮಾಡ್ತೀರಿ ಅಂತೀರಿ. ಬಡವ್ರು ಒಟ್ಟಿಗೆ ಮಕ್ಳು ಗಂಡ ಹೆಂಡ್ರು ದುಡ್ಯಾರ ಇರ್ತಾರ, ಗಂಡದಾರ ದುಡ್ಯಾರ್ದಾರ ಇರ್ತಾರ, ಮಕ್ಳು ಕುಳ್ರು ಕುಂಟ್ರು ಇರ್ತಾರ, ಹೇಳೋರು ಇರ್ತಾರ. ಅಂತವ್ರಿಗೆಲ್ಲ ನೋಡೋದ್ ಯಾರ್ರಿ? ಹೆಣ್ಮಗಳು. ಅಡ್ದು ತಾಯಿ ನೋಡ್ಕೋಬೇಕು, ಒಳ್ಳೇದಿರ್ಲಿ ಕಷ್ಟ ಯಾವದೇ ಇರ್ಲಿ ಹೆಣ್ಮಗಳು ನೋಡ್ಕೋಬೇಕು. ಅಂತಂದ್ರೆ ಏಕ ಏಕ ದುಮ್ಮ ಬಂದು ನೀವು ದೌರ್ಜನ್ಯ ಮಾಡಿ ಇದ್ರಂಗ್ ಕಿತ್ತಿದ್ರ.
ಏನಪ್ಪ ಅಂದ್ರೆ ಗಂಗಾವತಿ ಯಾವಾಗ ಗಂಗಾವತಿ ರೂಲಿಂದ ಬಂದರೆ ಒಂದು ನಮ್ಮ ಸುಂದರ ನಗರ ಕಾಣ್ತಿತ್ತು. ಎಲ್ಲ ಶೆಡ್ಡುಗಳು ತೆಗಿಸಿ ಎಲ್ಲ ದಿವಾಳಿ ಮಾಡಿ ಏ ಆರುನೂರು ಪೊಲೀಸರು ತಂದರು ಸಿನ್ನೂರಿಗೆ. ಏನು ಗ್ಯಾರೇಜ್ನಾಗ ತಂಬಾಕು ಮಾರ್ತಿದ್ರು, ಅಡ್ಡೆದಾಗ ತಂಬಾಕು ಮಾರ್ತಿದ್ರು, ಪ್ಯಾನ್ ಶಾಪ್ನಾಗ ಮಾರ್ತಿದ್ರು, ತಂಬಾಕು ಗಾಂಧಿ ತಂಬಾಕು ಮಾಡ್ದಂಗೆ ಆರು ಮಂದಿ ಹತ್ತು ಸಾವಿರ ಪೊಲೀಸರು ಕರ್ಕೊಂಬಂದಾರ. ಹತ್ತು ಜೆ ಸಿ ಬಿ, ಹತ್ತು ಸಾವಿರ ಪೊಲೀಸರು, ಸರ್ಕಲ್ಲು ಇನ್ಸ್ಪೆಕ್ಟ್ರು ಅಲ್ಲಿ ಏನಾನ ನಡ್ದೈತೆ ಅಂದಂಗೆ ಮಾಡಿ ಮಾಡಿ ರಾತ್ರಿ ರಾತ್ರಿ ನಮಗೆ ತೊಂದರೆ ಕೊಟ್ಟು ರಾತ್ರಿ ರಾತ್ರಿ ಇದು ಮಾಡಿಬಿಟ್ರು. ಇಷ್ಟು ಅನುಭವ ಆಕ ಇವತ್ತು ಬೀದಿಗೆ ಬಂದೀವಿ. ಮೂರು ದಿವಸ ಆದರೂ ಒಬ್ಬರು ಬಂದು ಕೇಳೋರಿಲ್ಲ.
ಅದನ್ನು ಖಾಲಿ ಮಾಡೋಕ್ಕಿಂತ ಪೂರ್ವದಲ್ಲಿ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆ ಇವ್ರು ಮಾಡಬೇಕಾಗಿತ್ತು. ಇದು ಮಾಡಿದ ದೊಡ್ಡ ತಪ್ಪು. ಇಲ್ಲಿ ಸುಮಾರು ಎರಡು ತಿಂಗಳ ಸಮಯ ಇಟ್ಕೊಂಡು ಏನಾದ್ರೂ ಪರ್ಯಾಯ ಕಲಿಸ್ಬೋದಾಗಿತ್ತು ಇಷ್ಟೆಲ್ಲ ಜನರಿಗೆ. ಇವ್ರ ಸ್ಥಿತಿ ಇವತ್ತು ಏನಾಗಿದೆ ಅಂದ್ರೆ, ನಾಲ್ಕು ವರ್ಷದಿಂದ ಏನು ಕೊರೋನಾದಾಗ ಆಗಿತ್ತು ನೋಡ್ರಿ, ಯಾರು ಏನಾರು ತಂದು ಕೊಡ್ತಾರೆ ಏನಂತ ಕಾಯ್ತಿದ್ರು ಅವತ್ತು ಜನ. ಈಗ ಏನ್ ಇವತ್ತು ಬೀದಿ ವ್ಯಾಪಾರಿಗಳ ಪರಿಸ್ಥಿತಿ ಸುಮಾರು ಇಲ್ಲಿ ಸಾವಿರ ಹನ್ನೆರಡು ನೂರು ಜನ ಕಾರ್ಯ ಇವ್ರಿರು ಬೀದಿ ವ್ಯಾಪಾರಿಗಳಿವ್ರು, ಅವರ ಅವಲಂಬಿತರು ಸುಮಾರು ಹತ್ತು ಸಾವಿರ ಜನ ಇವತ್ತು ನಿರಾಶ್ರಿತರಾಗಿದ್ದಾರೆ, ಸಂತ್ರಸ್ತರಾಗಿದ್ದಾರೆ. ಅವ್ರು ಯಾರಾದ್ರೂ ಏನಾದ್ರು ಕೊಡಕ್ ಬರ್ತಾರಂತ ಕೈ ಎತ್ತಬೇಕಾಗಿದೆ ಇವತ್ತು. ಇನ್ನೋರಿಗೆ ಕೊಡುವಂತ ಕೈ ಪರಿಶ್ರಮ ಪಟ್ಟು ಇನ್ನೋರಿಗೆ ಕೊಡೋರು ಇವರು. ಇವತ್ತು ಅವ್ರು ಬೇಡುವ ಸ್ಥಿತಿಯಲ್ಲಿ ಬಂದಿದ್ದಾರೆ. ಕಾರಣ ಇವತ್ತು ಸರ್ಕಾರದ ಒಂದು ಧೋರಣೆ.
ನ್ಯಾಯಾಲಯದ ಆದೇಶದ ಬೆನ್ನಲ್ಲೇ ಈಗ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಆ, ತಹಸೀಲ್ದಾರ್ ಕಚೇರಿ ಮುಂಭಾಗ ಹಾಗೂ ಆ, ಪ್ರಮುಖ ರಸ್ತೆಗಳಾದ ಗಂಗಾವತಿ ರಸ್ತೆ, ರಾಯಚೂರು ಕುಷ್ಟಗಿ ರಸ್ತೆ ಹಾಗೂ ಆ, ಪ್ರಮುಖ ರಸ್- ಬ- ರಸ್ತೆಗಳ ಬೀದಿ ಬದಿ ವ್ಯಾಪಾರಿಗಳಿಗೆ ತೆರವು ಕಾರ್ಯಾಚರಣೆ ಮಾಡಲಾಗಿದ್ದು, ಇದರಿಂದಾಗಿ ಬೀದಿ ಬದಿ ವ್ಯಾಪಾರಸ್ಥರು ಈಗ ಆ, ರಸ್ತೆ ಮಧ್ಯೆ ಆ, ವ್ಯಾಪಾರ ಮಾಡಲು ಕಷ್ಟವಾಗುತ್ತಿದೆ ಹಾಗೂ ಅವರ ದಿನ ದಿನನಿತ್ಯದ ಚಟುವಟಿಕೆಗಳಿಗೆ ಸಮಸ್ಯೆ ಆಗಿದೆ. ಸರ್ಕಾರ ಈ ಮಾಡಿದ ಕೆಲಸಕ್ಕಾಗಿ ಆ, ಇವಾಗ ಎಲ್ಲರೂ ನಿರ್ಗತಿಕರಾಗಿ ಬೀದಿ ಬದಿಯಲ್ಲಿ ಆ, ಕೂರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಆ, ಏನಾಗ್ತಾ ಇದೆ ಹಾಗೂ ಬೀದಿ ಬದಿಯ ವ್ಯಾಪಾರಸ್ಥರು ಹಾಗೂ ಸಂಘಟ ಸಂಘಟನೆಯ ಮುಖಂಡರು ಏನ್ ಹೇಳ್ತಾರೆ ಇದರ ಬಗ್ಗೆ ಅನ್- ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಸಿಂಧನೂರಿನಲ್ಲಿ ಬೀದಿ ವ್ಯಾಪಾರಿಗಳ ಎತ್ತಂಗಡಿಯಾಗಿದೆ. ಅದು ಕಾನೂನು ಬಾಹಿರವಾಗಿದೆ. ಅದು ಎತ್ತಂಗಡಿ ಯಾವುದೇ ರೀತಿ ಕಾನೂನನ್ನು ಪಾಲನೆ ಮಾಡದೆ ನಗರಸಭೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಮುಖಂಡರುಗಳ ಜೊತೆ ಮಾತುಕತೆ ಮಾಡದೆ ನೋಟಿಸನ್ನು ಕೊಡದೆ ಎತ್ತಂಗಡಿ ಮಾಡಿದೆ. ಅದನ್ನು ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿ ಸಂಘ ತೀವ್ರವಾಗಿ ಖಂಡಿಸುತ್ತೆ ಅದನ್ನು.
ಅದರ ಹಿನ್ನೆಲೆಯಲ್ಲಿ ಯಾವುದೇ ಆದೇಶ ಇರಲಾರ್ದನೆ ಇಲ್ಲಿನ ಜಿಲ್ಲಾಡಳಿತ ಮತ್ತು ನಗರಸಭೆ, ತಾಲೂಕು ಆಡಳಿತ ಒಟ್ಟಾರೆ ಸಿಂಧನೂರು ನಗರದ ಎಲ್ಲ ಕಡೆ ಇವತ್ತು ಆ ದೂರನ್ನ ಇಟ್ಕೊಂಡು ಇವತ್ತು ಎಲ್ಲರನ್ನ ಎತ್ತಂಗಡಿ ಮಾಡಿದ್ದಾರೆ. ಇದು ಎತ್ತಂಗಡಿ ಮಾಡಿದ ವಿಚಾರ ಕಾನೂನು ಬಾಹಿರ. ಸರ್ಕಾರದ ಬೀದಿ ಬದಿ ವ್ಯಾಪಾರಸ್ಥರ ಅಧಿನಿಯಮ ಕಂಪ್ಲೀಟ್ ಆಗಿ ಉಲ್ಲಂಘನೆ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದ ಈ ಸಿಂಧನೂರಿನಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಈಗಾಗಲೇ ಹೋರಾಟ ಶುರು ಮಾಡಿದ್ದಾರೆ.
ಇಲ್ಲಾಂದರೆ ಬ್ಯಾಂಕಿಂದ ಎಲ್ಲ ಈಗ ಕಟ್ ಮಾಡಿರಲ್ಲ ನೀವು, ವ್ಯಾಪಾರ ಇಲ್ಲ ಏನಿಲ್ಲ. ಬ್ಯಾಂಕ್ ಕೂಡ ಅವ್ರಿಗೆ ನಮಗೆ ಟೈಮ್ ಕೊಡಿಸ್ರಿ. ನಾವು ಎಲ್ಲೇ ಬೇಕಲ್ಲೇ ಸಾಲ ತೊಗೊಂಡು ಕಟ್ಟೋದೈತೆ. ಮನೆ ಮುಂದೆ ಬಂದು ಕುಂತಾರ. ನಾವು ಎಲ್ಲಿ ಕುಂದರ್ಬೇಕು ಈಗ? ನಿಮ್ಮ ಕಡೆ ಬಂದು ಕುಂದರ್ಬೇಕಾ? ಎಲ್ಲಿ ಕುಂದರ್ಬೇಕಾ? ನಾವು ಏನು ಮಾಡ್ಬೇಕಾ? ಹಾಂ, ನಿಮ್ಮ ಹೆಸರ ಮೇಲೆ ಏನಂತ ಸಾಯ್ಬೇಕಾ ನಾವು?
ಯಾರು ಕೂಡ ನಮಗೆ ಈಗ ಮೂರು ದಿನ ಹೋರಾಟ ಬಂದಿದೆ, ಯಾರು ಕೂಡ ನಮಗೆ ಸಹಕರಿಸ್ತಿಲ್ಲ. ಉಪವಾಸ ಸತ್ಯಾಗ್ರಹ ಇವತ್ತು ಮಹಿಳೆಯರು ಕುಂತಿದ್ದಾರೆ. ನಿನ್ನೆ ಮೊನ್ನೆ ಗಂಡ್ಮಕ್ಳು ಕುಂತಿದ್ರು, ಇವತ್ತು ಮಹಿಳೆಯರು ಕುಂತಿದ್ದಾರೆ. ಅವರನ್ನ ಸಹ ನೋಡ್ಲಾರ್ದಂಗೆ ಯಾರು ಇಲ್ಲಿ ಕಾಲಿಡ್ತಾ ಇಲ್ಲ, ಯಾರು ಬರ್ತಾ ಇಲ್ಲ, ಯಾರು ನಮಗೆ ಶಾಶ್ವತ ಪರಿಹಾರ ಕೊಡ್ತೀವಂತ ಮುಂದಕ್ಕೆ ಬರ್ತಾ ಇಲ್ಲ. ನಮಗೆ ಅಲ್ಲಿ ಮಾಡ್ಕೊಂಡು ತಿನ್ನೋಕೆ ಇಷ್ಟು ಇಷ್ಟು ವರ್ಷ ನಾವು ಏನಲ್ಲಿ ಮಾಡ್ಕೊಂಡು ತಿಂತಿದ್ವಿ, ಅಲ್ಲೇ ನಮಗೆ ಮಾಡ್ಕೊಂಡು ತಿನ್ನೋಕೆ ಸ್ವಲ್ಪ ಜಾಗವನ್ನು ಕೊಡಿ ಅಂತ ನಾವು ಬೇಡಿಕೆಗಳನ್ನು ಕೇಳ್ತಾ ಇದೀವಿ. ನಾವೇನು ಆಸ್ತಿ ಅಂತ ಕೇಳ್ತಾ ಇಲ್ಲ ಯಾರಿಗೆ, ಯಾವ ಶಾಸಕರಿಗೆ ನಾವು ಈ ಬಿಲ್ಡಿಂಗ್ ಕೊಡ್ರಿ, ಆ ಬಿಲ್ಡಿಂಗ್ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಇವತ್ತು ಹೆಣ್ಮಕ್ಳು ಅಳ್ತಿದ್ದಾರೆ, ಮಕ್ಕಳನ್ನ ಹೇಳ್ಕೊಂಡು, ಸಣ್ಣ ಸಣ್ಣ ಮಕ್ಕಳನ್ನ ಹೇಳ್ಕೊಂಡು ಹಾಲು ಪಾಕೆಟ್ ತರಕ್ಕಿಲ್ಲ. ಈಗ ಹದಿನೈದು ದಿನ ಆಗಿದೆ ಅಂಗಡಿಗಳನ್ನು ತೆರವುಗೊಳಿಸಿ. ಹದಿನೈದು ದಿನಗಳಿಂದ ಅವ್ರ ಖರ್ಚು ಹೆಂಗು, ಮನಿ ಖರ್ಚು ಹೆಂಗು, ಅವ್ರ ಗುಂಪು ಸಾಲ ಮಾಡಿದ್ದಾರೆ, ಅವ್ರು ಸಾಲ ಕಟ್ಟೋರು ಹೆಂಗು? ಬ್ಯಾಂಕ್ನವರು ಮನಿ ಮನಿಗೆ ಬಂದು ಗಂಟು ಬೀಳ್ತಿದ್ದಾರೆ. ಬ್ಯಾಂಕ್ನವರು ಮನಿ ಮನಿಗೆ ಬಂದು ಅವ್ರು ಗಂಟು ಬೀಳ್ತಿದ್ದಾರೆ, ಸಾಲ ಕಟ್ರಿ ಸಾಲ ಕಟ್ರಿ ಅಂತ.
ಮತ್ತೆ ಎಲ್ಲಿಗೆ ಹೋಗ್ಬೇಕು ಅವರು? ಯಾರು ಕಟ್ಬೇಕು ಇವರು ಸಾಲನ? ಯಾರು ನೋಡ್ಬೇಕು? ಎಲೆಕ್ಷನ್ ಬಂದಾಗ ಬರ್ತಾರೆ, ಗಂಗಾವತಿ ರೋಡಿಗೆ ಬರ್ತಾರೆ, ಕುಷ್ಟಗಿ ರೋಡಿಗೆ ಬರ್ತಾರೆ, ನಾವು ನಿಮ್ಮವರು, ನಾವು ನಮ್ಮವರು, ನಮ್ಗೆ ಓಟ್ ಹಾಕ್ರಿ, ನಮ್ಗೆ ಗೆಲ್ಲಿಸ್ರಿ ಅಂತ ಬರ್ತಾರೆ. ಈಗ ಯಾರು ಬರ್ತಾ ಇಲ್ಲ. ಈಗ ಯಾಕೆ ಬರ್ತಾ ಇಲ್ಲ?
ನಮಗೆ ಅಲ್ಲಿ ನಾವು ಎಲ್ಲಿ ಕುಂತು ಮಾರ್ತೀವಿ ರೀ, ಅಲ್ಲೇ ನಮಗೆ ಬೇಕು ರೀ ಜಾಗ. ಮಹಿಳಾ ಸಮಾಜ ಜಾಗನ ಮಹಿಳೆಯರಿಗಂತ ಐತ್ರಿ ಅದು ಕನಕದಾಸ್ ಸರ್ಕಲಲ್ಲಿ. ಅವನು ಕಿತ್ತು ಹೋಗ್ದಾರೆ. ಅಲ್ಲಿ ನಮ್ಮ ತಂಗಿ ವ್ಯಾಪಾರ ಮಾಡ್ತಿತ್ತು ರೀ.
ಬೀದಿ ವ್ಯಾಪಾರಿಗಳು ಇಲ್ಲಿ ಜೀವನೋಪಾಯಕ್ಕಾಗಿ ಅಂತ ಹೇಳಿ ಬರೋದು, ಒಂದು ಹೊಟ್ಟೆ ತುಂಬಿಸ್ಕೊಳ್ಳೋಕೆ, ಅವ್ರನ್ನ ಕುಟುಂಬ ಸಾಕ್ಬೇಕು, ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಬೀದಿ ವ್ಯಾಪಾರಿಗಳು ರಸ್ತೆಯಲ್ಲಿ ಬಿಸಿಲಾಗ್ಲಿ, ಮಳೆ ಆಗ್ಲಿ, ಚಳಿ ಆಗ್ಲಿ, ಮಾಲಿನ್ಯ ಆಗ್ಲಿ, ಇದನ್ನೆಲ್ಲ ಧೂಳು ಕುಡ್ಕೊಂಡು ಅವರು ಬೀದಿಯಲ್ಲಿ ನಿಂತು ಅವರು ವ್ಯಾಪಾರ ಮಾಡ್ತಾ ಇರೋಂಥವ್ರನ್ನ, ಕಷ್ಟ ಪಡ್ ಪಟ್ಟು ದುಡಿತಾ ಇರೋಂಥವ್ರನ್ನ ಇವತ್ತು ಬೀದಿ ಪಾಲ್ ಮಾಡ್ತಾ ಇರೋದು ಎಷ್ಟ್ರ ಮಟ್ಟಿಗೆ ನ್ಯಾಯ ಅನ್ನೋದು ನಾವು ಕೇಳ್ಬೇಕಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎ ಸರ್ಕಾರನೇ ಬಂದು ಬೀದಿ ವ್ಯಾಪಾರಿಗಳ ಜೀವನೋಪಾಯದ ರಕ್ಷಣೆ ಮತ್ತೆ ನಿಯಂತ್ರಣ ಕಾಯ್ದೆ ಅಂತ ಹೇಳಿ ತಗೊಂಬಂದಿದ್ದು. ಇದ್ರಲ್ಲಿ ನಿಯಂತ್ರಣ ಮಾಡ್ಬೇಕು ಅಂದ್ರೆ ಪಟ್ಟಣ ವ್ಯಾಪಾರ ಸಮಿತಿನೇ ಮಾಡ್ಬೇಕು. ಅವ್ರು ಬಿಟ್ಟು ಯಾವುದೇ ಪೊಲೀಸರಾಗ್ಲಿ, ಅಧಿಕಾರಿಗಳಾಗ್ಲಿ, ಯಾವುದೇ ಸರ್ಕಾರಿ ಇಲಾಖೆ ಆಗ್ಲಿ ಬೀದಿ ವ್ಯಾಪಾರಿಗಳ ಮೇಲೆ ನಿಯಂತ್ರಣ ಚಲಾಯಿಸಕ್ಕೆ ಅವರು ಸಾಧ್ಯ ಇಲ್ಲ. ಎರಡನೇದಾಗಿ ಇವ್ರದ್ದು ಜೀವನೋಪಾಯದ ರಕ್ಷಣೆ ಇದೆ ಅಂತ ಅಂದ್ರೆ ಇಷ್ಟು ಸಾವಿರ ಬೀದಿ ವ್ಯಾಪಾರಿಗಳನ್ನ ಬೀದಿ ಪಾಲ್ ಮಾಡಿದ್ರೆ ಪರಿಹಾರ ಯಾರು ಕೊಡೋರು? ಈಗ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಇವರೆಲ್ಲ ವ್ಯಾಪಾರ ಮಾಡಿಲ್ಲ ಅಂತ ಅಂದ್ರೆ, ಇವ್ರು ದುಡಿಯಕ್ಕಾಗಿಲ್ಲ ಅಂತ ಅಂದ್ರೆ ಆ ಹಬ್ಬದ ಟೈಮಲ್ಲಿ ಯಾರು ಇವ್ರಿಗೆ ಪರಿಹಾರ ಕೊಡೋರು? ನಗರಸಭೆ ಅವರು ಇವ್ರಿಗೆ ಪರಿಹಾರ ಕೊಡ್ತಾರ? ಬರ ಬಂದಾಗ ರೈತರಿಗೆ ಹೆಂಗೆ ಪರಿಹಾರ ಕೊಡ್ತಾರ, ಆತರ ಬೀದಿ ವ್ಯಾಪಾರಿಗಳಿಗೆ ಇವ್ರು ಪರಿಹಾರ ಕೊಡಕ್ ತಯಾರಿದಾರ? ತಯಾರಿಲ್ಲ ಅಂತಂದ್ರೆ ಇವ್ರಿಗೆ ದುಡಿಯಕ್ಕೆ ಬಿಡ್ಬೇಕು. ಫುಟ್ಪಾತ್ ಇಪ್ಪತ್ತಡಿ ಇದೆ ಅಂತಂದ್ರೆ ನಾಲ್ಕು ಅಡಿಯಲ್ಲಿ ಅವರು ವ್ಯಾಪಾರ ಮಾಡ್ಕೊಡಕ್ಕೆ ಅವರು ಅನುಕೂಲ ಮಾಡ್ಕೊಡ್ಬೇಕು. ಊರಿಂದ ಆಚೆ ಎಲ್ಲೋ ಒಂದ್ ಕಿಲೋಮೀಟರ್ ದೂರದಲ್ಲಿ ಮಾಡಿದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಏನ್ ಹಣ್ಣು ತರಕಾರಿ ತಗೊಳಕ್ಕೆ ಬರ್ತಾರೆ, ಬಸ್ ಹತ್ತಾರೆ, ಅಥವಾ ಬಸ್ಸಿಂದ ಬೇರೆ ತಾಲೂಕಿಂದ ಬಂದವರು ಬಸ್ ಇಳಿದು ತರಕಾರಿ ತಗೊಂಡು ಮನೆಗೆ ಹೋಗೋರು ಇರ್ತಾರೆ. ಇದ್ರಲ್ಲಿ ಬಂದು ಅವರು ಒಂದ್ ಕಿಲೋಮೀಟರ್ ಆಚೆ ಹಾಕಿದ್ರೆ ಜನನು ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ? ಇದು ಕಾನೂನಲ್ಲಿ ಇರೋದನ್ನ ಅವರು ಪಾಲನೆ ಮಾಡ್ಬೇಕು. ಎರಡ್ ಸಾವಿರದ ಹದಿನಾಲ್ಕರ ಕಾನೂನು ಏನಿದೆ, ಅದಕ್ಕೆ ನಿಯಮಾವಳಿಗಳು ಏನಿದೆ, ಅದ್ರ ಯೋಜನೆ ಏನಿದೆ, ಅದನ್ನ ಅಧಿಕಾರಿಗಳು ಪಾಲನೆ ಮಾಡ್ಬೇಕು. ಪಾಲನೆ ಮಾಡೋದಿಲ್ಲ ಅಂತ ಹೇಳಿದ್ರೆ ಬೀದಿ ವ್ಯಾಪಾರಿಗಳು ಮೂರ್ ದಿನದ ಹೋರಾಟ ಇವಾಗ ನಡೆಸ್ತಾ ಇದ್ದಾರೆ, ಮತ್ತು ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರಗೊಳಿಸ್ತಾರೆ ಅವ್ರ ಹೋರಾಟ. ಅವ್ರ ಹಕ್ಕನ್ನ ಪಡ್ಕೊಳ್ಳೋ ತನಕ ಅವರು ಹೋರಾಟ ನಡ್ಸೇ ನಡೆಸ್ತಾರೆ ಅಂತ ಹೇಳ್ತೀನಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.